ಶೆಟ್ಟಿ ತಿಮ್ಮರೋಡಿಯವರನ್ನ ಪೊಲೀಸರು ತನಿಖೆಗೆ ಕರ್ಕೊಂಡು ಅವರು ಖಾಸಗಿ ವಾಹನದಲ್ಲಿ ಕರ್ಕೊಂಡು ಬರಬೇಕಾದರೂ ಕೂಡ ನನಗೇನಾದರೆ ಸರ್ಕಾರನೇ ಇದಕ್ಕೆ ಹೊಣೆ ಅನ್ನುವಂಥದ್ದನ್ನು ಕೂಡ ಹೇಳಿದರು ಅಂದರೆ ಎಸ್ ಐ ಟಿ ತನಿಖೆಯನ್ನು ದಿಕ್ಕು ತಪ್ಪಿಸಲಿಕ್ಕೆ ಪೊಲೀಸರು ನನ್ನ ಮೇಲೆ ಈ ರೀತಿ ಕೇಸ್ ಹಾಕ್ತೀರ ಅನ್ನೋದು ಕೂಡ ಆರೋಪವನ್ನು ಮಾಡಿದರು ಅಲ್ಲ ನಮಗೆ ಇರೋ ಮಾಹಿತಿ ಪ್ರಕಾರ ಒಂದಷ್ಟು ಒತ್ತಡಗಳಿದೆ ಸರ್ ಅದು ಮಹೇಶ್ ತಿಮ್ಮರೋಡಿಯವರನ್ನು ಅರೆಸ್ಟ್ ಮಾಡಲಿಕ್ಕೆ ಒತ್ತಡ ಖಂಡಿತ ಇದೆ ಸಮೀರ್ನವ್ರನ್ನ ಅರೆಸ್ಟ್ ಮಾಡಲಿಕ್ಕೂ ಒತ್ತಡ ಇದೆ ಆದರೆ ಮಾತಾಡಿರ್ತಕ್ಕಂಥ ವಿಷಯಗಳು ಇವತ್ತಿನ ಸಮಾಜಕ್ಕೆ ಕೆಟ್ಟದ್ದಾಗಿದ್ರೆ ಅಥವಾ ಈ ಪ್ರಕರಣಕ್ಕೆ ವಿರುದ್ಧವಾಗಿದ್ರೆ ವ್ಯತಿರಿಕ್ತವಾಗಿದ್ದರೆ ಮಾತ್ರ ನೀವು ಅರೆಸ್ಟ್ ಮಾಡ್ಬೋದು ಆದರೆ ಅವರೆಲ್ಲ ಒಂದು ಕಡೆ ಒಂದು ಹೋರಾಟ ಮಾಡ್ತಾ ಇದ್ದರೆ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ ಯಾವುದೂ ಆಗಬಾರ್ದು ಒಂದು ಅವ್ರೇನು ಕೇಳ್ತಿದ್ದಾರೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಕೇಳ್ತಿದ್ದಾರೆ ಅದು ಇನ್ನೂ ಒಂದು ಹೇಳಿದ್ರು ಅವ್ರಿಗೆಲ್ಲೋ ವರ್ದೇಶ್ ದುಡ್ಡು ಬರ್ತಾ ಇದೆ ಅವ್ರು ಇರೋ ಕಮ್ಯುನಿಸ್ಟ್ ಪಾರ್ಟಿ ಜೊತೆ ಒಂದಾನ ಆಗಿದ್ದಾರೆ ಇನ್ಯಾರೋ ಅವ್ರಿಗೆ ಫೀಡ್ ಮಾಡ್ತಿದ್ದಾರೆ ಅವ್ರು ಯಾರು ಎಂಥಿಲ್ ಕುಮಾರ್ ಅಂತ ಎಂ ಪಿ ಯು ಜೊತೆ ಇದ್ದಾರೆ ಈ ರೀತಿ ಎಲ್ಲ ಮಾತುಕೊಂಡು ಆಡ್ತಾ ಇದ್ದಾರೆ ಅದ್ರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಮಾಡಿ ಒಂದು ಎಫ್ ಐ ಆರ್ ಮಾಡಿಕೊಂಡು ನೋ ಇಶ್ಯೂಸ್ ಆ ರೀತಿ ಮಾಡಿದರೆ ಅದು ತಪ್ಪೆ ಮಾಡಿ ಇನ್ವೆಸ್ಟಿಗೇಷನ್ನು ಅದನ್ನು ರಿಪೋರ್ಟ್ ತಗೊಂಡು ಆಮೇಲೆ ಎಫ್ ಐ ಆರ್ ತಗೊಂಡು ಅರೆಸ್ಟ್ ಮಾಡಿ ಆದರೆ ಈಗ ನೀವು ಮಾತಾ ಈಗ ಮಾ ಮಾಡಿರ್ತಕ್ಕಂಥದ್ದನ್ನು ಏನೋ ಮಾತಾಡಿದ್ರು ನೀವು ಆಗಿ ನೋಡಿದ್ರೆ ಬಿ ಎಲ್ ಸಂತೋಷ್ ಅವ್ರ ಮೇಲೆ ಅನೇಕ ದೊಡ್ಡ ಮಟ್ಟದ ಆಪಾದನೆ ಇತ್ತು ನೀವು ಆಂಧ್ರ ಪ್ರದೇಶದಲ್ಲಿ ಅವರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಮಾಡಿದಾಗ ದೊಡ್ಡ ಮಟ್ಟದ ಚರ್ಚೆ ಕೂಡ ಆಗಿತ್ತು ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಬೇಲ್ ತಗೊಂಡ್ಬಿಡ್ರಿ ಈಗ ಬೇಲ್ ತಗೊಳ್ಲಿಕ್ಕೆ ಎಲ್ಲ ಅವಕಾಶಗಳಿದೆ ಏನಿಲ್ಲ ಇದು ಪ್ರಜಾಪ್ರಭುತ್ವ ಡೆಮಾಕ್ರಸಿ ನಾವು ಮಾತಾಡೋಕ್ಕೆ ಅವಕಾಶ ಇದೆ ಮಾತಾಡಲೇಬೋದು ಮಾತಾಡಲಿಕ್ಕೆಲ್ಲ ಅವಕಾಶಗಳಿದ್ದಾವೆ ಅದು ತಪ್ಪು ಮಾತಾಡಿದರೆ ಮಾತ್ರ ಶಿಕ್ಷೆ ಆಗಬೇಕು ಆದರೆ ಈ ಪ್ರಕರಣದಲ್ಲಿ ಒಂದಷ್ಟು ವ್ಯತ್ಯಾಸಗಳಾಗಿದ್ದರೆ ಅದರಿಂದ ಒತ್ತಡ ಇದೆ ಡೌಟೇ ಬೇಡ ಒತ್ತಡ ಇದೆ ಇವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಯಾವುದೋ ಕಾರಣದ ಕೈಗಳು ಕೆಲಸ ಮಾಡ್ತವೆ ಅನ್ನೋದು ಸತ್ಯ ನಿಜವಾದ ಯೂಟ್ಯೂಬ್ ು ಈ ವಿಷಯಗಳನ್ನು ಭಾಳ ದೊಡ್ಡ ಮಟ್ಟಕ್ಕೆ ಮುನ್ನೆಲೆಗೆ ತರುವಂಥದ್ದು ಆ ಯೂಟ್ಯೂಬರ್ಸ್ ಇಲ್ಲದೆ ಹೋಗಿದ್ರೆ ಈ ಪ್ರಕರಣ ಮುನ್ನೆಲೆಗೆ ಬರ್ತಾ ಇರಲಿಲ್ಲ ಮೇನ್ ಸ್ಟ್ರೀಮ್ ಯಾವುದೇ ಚಾನಲ್ಗಳು ಕೂಡ ಈ ಪ್ರಕರಣವನ್ನು ತೋರಿಸ್ಲಿಕ್ಕೆ ಪ್ರಯತ್ನೇ ಪಡಲಿಲ್ಲ ಅಂಥ ಸಂದರ್ಭದಲ್ಲಿ ಯೂಟ್ಯೂಬರ್ಸ್ ಏನೇ ಒಂದಷ್ಟು ಪ್ರಯತ್ನ ಪಡೆದ್ರೆ ಈಗ ಈಗ ಮಾತ್ರ ನೀವು ಬಿದ್ದು ಮೇಲೆ ಬಿದ್ದು ನೀವು ಟೆಲಿಕಾಸ್ಟ್ ಮಾಡ್ತಾಯಿದ್ರಿ ಮೇಲೆ ಬಿದ್ದು ಮೇಲೆ ಬಿದ್ದು ನೀವು ಆ ಪ್ರಕರಣವನ್ನು ಕೈಗೆತ್ಕೊಂಡಿದ್ದೀರಿ ಹೇಗೆ ಆವಾಗ ನೀವು ಸುಮ್ಮನೆ ಕೂತಿದ್ರಲ್ಲ ಈ ಪ್ರಕರಣದ ಬಗ್ಗೆ ಎಲ್ಲೋ ಒಂದು ಕಡೆ ಅಲ್ಲೋ ಎಲ್ಲೋ ಒಂದು ಕಡೆ ಗೊತ್ತು ಗೊತ್ತಿಲ್ಲದಂಗೆ ತೋರಿಸಿ ಬಿಟ್ಟಿದ್ರೆ ಹೊರತು ನೀವು ದೊಡ್ಡ ಮಟ್ಟಿಗೆ ಅವತ್ತು ಮಾಧ್ಯಮ ಒಂದು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ಬೋದಾಯಿತು ಆವತ್ತಿನ ವಸಂತ್ ಬಂಗೇರ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ನೋಡಿದೆ ಈಗ ಏನಂತ ಹೇಳಿದ್ದಾರೆ ಇದರಲ್ಲಿ ಸಂತೋಷ್ ರಾವ್ ಯಾವುದೇ ಕಾರಣಕ್ಕೂ ಆರೋಪಿ ಅಲ್ಲ ಅವರು ನನಗೆ ಗೊತ್ತಿದೆ ಸತ್ಯ ಅಂತ ಅವತ್ತಿನ ಶಾಸಕರು ಐದು ಬಾರಿ ಏನಾಗಿದ್ದರು ನಾಲ್ಕರಿಂದ ಐದು ಬಾರಿ ಸಂತ ವಸಂತ ಬಂಗೇರೆಯವರು ಆ ಮಾತನ್ನು ಹೇಳ್ತಾರೆ ಅದು ಅದೆಲ್ಲ ನೀವು ನೋಡಿದ್ದೀರಿ ಅಂದರೆ ಇವತ್ತು ಯೂಟ್ಯೂಬರ್ಸ್ಗಳು ದೊಡ್ಡ ಮಟ್ಟದ ಬೆಳಕನ್ನು ಚೆಲ್ಲುವಲ್ಲಿ ಪ್ರಯತ್ನ ಪಡ್ತೀವಿ ಅದರಿಂದ ಒಳ್ಳೆಯ ಇನ್ಫಾರ್ಮೇಷನು ಕೊಡ್ತಾ ಅದರಲ್ಲಿ ಅದಲ್ಲೇನು ಡೌಟೇ ಬೇಡ ಈಗ ನೀವು ಅವ್ರ ಮೇಲೆಲ್ಲ ಈಗ ಯೂಟ್ಯೂಬರ್ಸ್ ಮೇಲೆಲ್ಲ ಅಟ್ಯಾಕ್ ಮಾಡ್ತಾ ಇರ್ತಕ್ಕಂಥ ಅದನ್ನು ಹೋಗ್ಲಿಕ್ಕೆ